ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಶುಭೋದಯ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಹೆಂಗೆ ಹೆಂಗಿದೆ ನೋಡ್ತಾ ಇದ್ದೀರಾ, ಭಾಳ ಇಷ್ಟಪಡ್ತಾ ಇದ್ದೀರಾ. ನಾನು ನಿಮಗೆ ಇವತ್ತಿನ ಲಾಗ್ ಒಳಗೆ ಏನೇನಾಗ್ತದಲ್ಲ ನೋಡ್ಕೊಂಡು ಬರೋಣ ಬರ್ರಿ. ನಾನು ನಿಮಗೆ ಹೇಳಿದ ಥರ ನಾನು ಏನೇನು ಕೆಲಸದವರಿಂದ ಏನೇನು ಪಾಠ ಕಲ್ತಿದ್ದೀನಲ್ಲ ಅದು ಒಂದೊಂದು ನಾನು ಈ ಲಾಗ್ ಒಳಗನ ನಾನು ಡೈಲಿ ಲಾಗ್ ಏನು ಹಾಕ್ತೀನಲ್ಲ ಅದ್ರೊಳಗೆ ನಾನು ಬಿಡ್ತಾಯಿದ್ದೀನಿ. ನೀವಂತೂ ಎಲ್ಲರೂ ಇಷ್ಟನ ಪಡ್ತೀರಾ. ಏನೇನು ಮಾಡಿದ್ಲು ಪಾರು ನೋಡಿದ್ರಲ್ಲ ನಿನ್ನೆ ವಿಡಿಯೋ ಒಳಗೆ ಪಾರುದ ಏನೇನು ಕತೆ ಅದಾವ, ಯಾವ್ಯಾವ ರೀತಿ ಮಾಡಿದ್ಲು, ಹೆಂಗೆ ಮಾಡ್ತಾರ ಕೆಲಸದವ್ರು ಅಂದರೆ ಈ ರೀತಿ ಇರ್ತಾರ. ಮನೆ ಒಳಗೆ ಶಿಸ್ತಿನ ಸಿಪಾಯಿ ಯಜಮಾನ್ರು ಇದ್ದಾಗ ನಾವು ಎಲ್ಲ ಯಾವ ಕಡೆ ಎಲ್ಲ ಕಡೆ ಲಕ್ಷ್ಯ ನಾವು ಕೊಡಬೇಕಾಗ್ತದೆ. ಇವ್ರ ಕೆಲಸದವ್ರು ಈ ರೀತಿ ಸಿಕ್ಕಿದ್ರೆ ನಮ್ಮ ಗತಿ ಏನಾಗ್ತದೆ ಹೇಳಿ ನೋಡೋಣ. ಯಾಕಂದರೆ ಇವ್ರಿಗೆ ನೋಡೋದ, ಏನು ಮನೆಯವ್ರಿಗೆ ನೋಡೋದ, ಏನು ಮಕ್ಳಿಗೆ ಕಾಲೇಜ್ ಅವ್ರ ಸ್ಟಡಿ, ಇಬ್ಬರು ಎಮ್ ಬಿ ಬಿ ಎಸ್ ಮಾಡ್ತಾಯಿದ್ರೆ ಅವ್ರಿಗೆ ನೋಡೋದ, ನೀವೇ ಹೇಳಿ. ಇವತ್ತು ಏನೇನು ಮಾಡ್ತಾಳಲ್ಲ ಪಾರು, ಇವತ್ತಿನ ಈ ಲಾಗ್ ಒಳಗೆ ಪಾರುದು ಏನೇನು ನಡೆದಿರ್ತದ, ಏನೇನು ಮಾಡ್ತಾಳೆ ಪಾರು ಸಂಗೀತಾಳ ಗಡ್ಬಡಿ ಪ್ರಪಂಚ ಒಳಗೆ ಅಲ್ಲಿ ಏನೇನು ಮಾಡ್ತಾ ಇದ್ದಾಳ ಪಾರುದ ರೋಲ್ ಏನಿದೆ ನೋಡ್ರಿ ನೀವು ಅದು. ಇವತ್ತು ಚೌಳಿಕಾಯಿ ಪಲ್ಯ ಮಾಡೇನಿ, ಮತ್ತು ಈಗ ನಮ್ಮ ಮನೆಯವ್ರಿಗೆ ರೊಟ್ಟಿ ಮಾಡ್ತೇನೆ. ಈಗ ಇವರು ಆಫೀಸ್ಗೆ ಹೊಂಟಾರು, ಟೈಮ್ ಆಗೈತಿ. ಪಾರು ನೀನು ತಿಂಡಿ ಮಾಡ್ಕೋವ. ಇದು ರೊಟ್ಟಿ ಮಾಡ್ತೇನೆ, ಬಿಸಿ ಬಿಸಿ ತಿಂಡಿ ಮಾಡಿ ಆಮೇಲೆ ಪಾತ್ರೆ ತೊಳ್ಯಾಕೆ ಹೋಗಮ್ಮ. ಯಾಕೆ ಲೇಟ್ ಆಯ್ತು ಪಾರು? ಭಾಳ ಲೇಟ್ ಮಾಡಿದ್ಲ ಬರಾಕ. ನೀನು ಅಂದಿದ್ದಿ ಬೇಗ ಬರ್ತೇನಿ ಮತ್ತು ಅಂತಂದಿದ್ದಿ, ಮತ್ತು ಬೇಗ ಬರ್ಬೇಕೇನಿಲ್ವ? ದಾರಿ ಕಾದು ಕಾದು ಮತ್ತು ಈಗ ನಾ ಎಲ್ಲ ಚೌಳಿಕಾಯಿ ಪಲ್ಯ ಮಾಡ್ಕೊಂಡು ಮತ್ತು ಈಗ ರೊಟ್ಟಿ ಎಷ್ಟು ಮತ್ತು ಮಾಡ್ಕೋತೀನಿ. ಇವ್ರಿಗೆ ಬೇಗ ನನಗೆ ಆಫೀಸ್ಗೆ ಬೇಗ ಹೋಗ್ತಾರ ಅಂತವ ಇವ್ರು, ಅದಕ್ಕೆ ಮತ್ತು ರೊಟ್ಟಿ ಎಷ್ಟು ಮಾಡ್ಕೊಂಡು ಪಟ್ ಪಟ ಮತ್ತು ಇವ್ರಿಗೂ ನಾಷ್ಟ ಕೊಡ್ತೇನೆ. ಗಂಡ ಬಡ್ದಾನ್ರಿ ಕಿವಿ ಮೇಲೆ, ಕಿವಿನೇ ನೋವಾಗೈತ್ರಿ ಇವತ್ತು. ಈ ಕಡೆ ಇಲ್ಲಿ ಬಡ್ದಾನ್ರಿ, ರಾತ್ರಿ ಎಲ್ಲ ಮಲ್ಕೊಳಕ್ಕೆ ಕೊಟ್ಟಿಲ್ರಿ, ಇಲ್ಲಿ ಬಡ್ದಾನ್ರಿ ಇಲ್ಲಿ. ಅದಕ್ಕೆ ಕಿವಿ ನೋವು ಆಗೈತಿ, ಬೆಳಿಗ್ಗೆ ಹೇಳಕ್ಕಾಗಿಲ್ಲ ನಂಗೆ. ಇದೆಲ್ಲ ಇದೆಲ್ಲ ನೋವಾಗತೈತೆ ನೋಡ್ರಿ, ಇದೆಲ್ಲ ಈ ಕಡೆ ಈ ಕಡೆ ಎಲ್ಲ ಇಲ್ಲೆಲ್ಲ ಕಿವಿ ಮೇಲೆ ಹೊಡೆದಾನು. ನನ್ನ ಕಿವಿನ ಮೇಲೆ ಮೇಲೆ ನುಸ್ತಾವಮ್ಮ ಅವ ಹೊಡೆದಿದ್ದ ಸಲುವಾಗಿ. ಏನಾಯ್ತು ಪಾರು?
ಏನಂದಿ? ನಿನ್ನೆ ಇಲ್ಲಿಂದ ಹೋದ್ನಿ ಅಮ್ಮ. ಹೋದ ಮೇಲೆ ಆಕಿ ರಾಣಿ ಇಷ್ಟು ದನ್ಸಾತಿದ್ದಳು, ಇಷ್ಟು ದನ್ಸಾತಿದ್ದಳು. ಏನು ಮಾಡೋದಮ್ಮ, ಸಾಕು ಸಾಕು ಮಾಡಿಟ್ಟಳು. ಫಡಾ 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 ಹೊಡೆದ್ನಿ ನೋಡು. ಎಲ್ಲ ತ ಇಷ್ಟು ಸಿಟ್ಟು ಬಂದಿತ್ತು, ಇಷ್ಟು ಸಿಟ್ಟು ಬಂದಿತ್ತು. ಕೇಳವಳ ಅಭ್ಯಾಸಕ್ಕೆ ಕೂಡುವಳ. ಅದಕ್ಕೆ ಫಡಾ ಫಡಾ ಫಡ ಹೊಡೆದ್ನಿ. ಹೊಡ್ಯಾಂತ್ಲೆ ಆಮೇಲೆ ಟ್ಯೂಷನ್ಗೆ ಹೋದಳು. ಹಿಂಗೆ ಮಾಡ್ತಾಳಮ್ಮ, ಏನು ಮಾಡೋದ? ಯಾಕೆ ಬಡ್ದಿ? ಹುಡುಗರು ಅಂದ್ರೆ ಹಂಗೆ ಮಾಡೋರವ. ಏನು ನೀ ಬಡಿತಾರೋ, ತಿಳಿಸಿ ಹೇಳೋದ ಮಾಡೋದ. ಸಣ್ಣವ್ರು ಅದಾರಲ್ಲ, ಆಕೆ ಭಾಳ ದೊಡ್ಡಾಕೆ ಅದಾಳು, ಈಗ ಎರಡನೇಂತೆ ಸ್ಕೂಲಿಗೆ ಹೋಗ್ತಾಳು. ಹಾಗೆಲ್ಲ ಮಾಡಕ್ಕೆ ಹೋಗ್ಬೇಡ, ಬಡಿಬೇಡ. ನೀನು ಸಿಟ್ಟು ಆ ಹುಡುಗರ ಮೇಲೆ ತಕ್ಕೋತ್ ಕೊಡಬೇಡ. ಪಾಪ ಎಲ್ಲಾದರೂ ಬಡಿಯುವಾಗ ಮಾಡುವಾಗ ಎಲ್ಲಾದರೂ ಪೆಟ್ಟಾಯ್ತಂದ್ರೆ ಏನು ಮಾಡಾಕಿ? ನೋವಾಯ್ತಂದ್ರೆ ಎರಡು ಬಂಗಾರದಂಥ ಎರಡು ದೇವ್ರ ಮುತ್ತಂಥ ಮಕ್ಳಿಗೆ ಎರಡು ಮುತ್ತು ಕೊಟ್ಟಾನ, ಅವ್ರಿಗೆ ಹಾಗೆಲ್ಲ ಇದು ಮಾಡಕ್ಕೆ ಹೋಗ್ಬೇಡವ. ನೀನು ಸಿಟ್ಟು ಹುಡುಗರ ಮೇಲೆ ತೆಗಿತಾರೋ, ಹಾಗೆಲ್ಲ ಮಾಡಬೇಡ. ನೀ ಸಂಭಾಳ್ಸ್ಕೊಂಡು ಮಾಡ್ಕೊಂಡು ಹೋಗೋದು. ಹುಡುಗರು ಅಂದ್ರೆ ಸಣ್ಣ ಹುಡುಗರಿಗೆ ಏನು ಗೊತ್ತಾಗ್ತೈತಿ ಹೇಳಿ ನೋಡೋಣ. ಹಂಗೆ ಮತ್ತು ಅಭ್ಯಾಸನೂ ಸ್ವಲ್ಪ ಮಾಡ್ತಾರೆ, ಎಷ್ಟು ಮಾಡ್ತಾರೆ ಮಾಡ್ತಾರೆ. ಮತ್ತು ಹೇಳೋದು ಮಾಡೋದು, ನೀನು ಸ್ವಲ್ಪ ತೊಗೊಂಡು ಕೊಡಿರೋದು, ಮತ್ತು ಅವ್ರಿಗೆ ಅಭ್ಯಾಸ ಮಾಡು ಅನ್ನೋದು, ಹಾಗೆಲ್ಲ ಮಾಡೋದು. ನೀವು ಹೊಡ್ಕೋತ ಕೂತೆ ಅಂದರೆ ಹೆಂಗೆ? ನಂಗೆ ಬೇಜಾರಾಗ್ತೈತೆ ನೋಡು. ಹುಡುಗರ್ಗದು ಹೊಡೆಯೋದು ಅದು ಮಾಡಬೇಡ ನೋಡುವ. ಹುಡುಗರು ಹೊಡೆದು ನನಗೆ ಬೇಜಾರಾಗ್ತೈತೆ. ನಾ ಹೇಳೇನಿ ನಿನಗೆ, ಹುಡುಗರು ಪ್ರೀತಿಲಿ ತಿಳಿಸಿ ಹೇಳೋದು, ಹೊಡೆಯೋದು ಅದು ಕೆಲಸ ಮಾಡಬಾರ್ದು. ಹಂಗೆ ಹೊಡಿಬೇ ಹೊಡೆಯೋದಿಲ್ಲಲ್ಲ ಮತ್ತು ನೋಡಿ ನೀ ಹೊಡ್ಕೋತ ಕೂತೆ ಅಂದರೆ ಹ್ಞೂ ಹುಡುಗ ಹೊಡೆಯೋದು ಅದು ಮಾಡಬೇಡ ನೋಡು. ಹಂಗೇನು ಮಾಡ್ತಿ ಬಿಡಮ್ಮ. ಏನು ದನಿಷ್ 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 ಇರ್ತಾನೋ. ನಮ್ಮವ್ವ ಹೇಳೇ ಬಿಟ್ಟಾಳ ನಂಗೆ, ಅವಂಗ ನೀ ಅಡ್ಗೆ ಮಾಡಕ್ಕೆ ಹೋಗಬೇಡ, ಯಾವಾಗ ನೀನು ದುಡ್ದು ದುಡಿದು ತಂದು ಕೆಲ್ಸಕ್ಕೆ ಹೋಗ್ತಾನಲ್ಲ ಅವಾಗ ಅವ್ನ್ಗೆ ರೊಟ್ಟಿ ಮಾಡಿ ಹಾಕಿ ನೋಡು. ಅನ್ನ ರೇಷನ್ ಅನ್ನ ಅನ್ನ ಐತಿ ಕುದಿಸಿ ಹಾಕಂತ ಹೇಳ್ಯಾಳ. ನಾ ಅದಕ್ಕೆ ಅಮ್ಮ ಅವಂಗೆ ಏನೂ ಅಡ್ಗೆನ ಮಾಡಲಿಲ್ಲ ನೋಡು. ಅನ್ನ ಮಾಡಿ ಇಟ್ಟಿದ್ನಿ ರಾತ್ರಿ, ನಂಗೆ ಚಾಲು ಮಾಡಿಬಿಟ್ಟಾನ. ಪಾರಿ ಪಾರಿ ಏಳ, ಪಾರಿ ಏಳ, ಊಟಕ್ಕೆ ಕೊಡೇಳ, ನಂಗೆ ಹಶುವಾಗೈತೆ ಪಾರಿ, ನಂಗೆ ಏಳ ಅಂತ ಕುಡ್ದಿದ್ದ ನಶಾ ಇಳ್ದೈತಿ. ಮತ್ತು ರಾತ್ರಿ ಎದ್ದಾನು, ಮತ್ತು ಎದ್ದು ನಂಗೆ ಚಾಲು ಮಾಡ್ಯಾನು, ಪಾರಿ ಏಳ ನಂಗೆ ಹಶುವಾಗೈತೆ, ನನಗೆ ಊಟ ಕೊಡೇಳ. ಅವ್ನ ಮುಂದೆ ತಾಟ ಒಳಗೆ ಅನ್ನ ಇಟ್ನಿ, ರೇಷನ್ ಅನ್ನ, ಒಂದು ಸ್ವಲ್ಪ ಉಪ್ಪು ಇಟ್ನಿ, ನೀರು ಹಾಕೊಂಡು ತಿನ್ನಂತ ನೀ ಹೋಗಿ ಮಲ್ಕೊಂಡಿ. ನಾ ನಾ ಏನು ಮಾಡಲಿ ಅವಂಗ? ನಮ್ಮವ್ವ ನನಗೆ ಹೇಳೇ ಬಿಟ್ಟಾಳ, ಹಿಂಗೆ ಮಾಡೋದು ಅವಂಗ. ಕೆಲ್ಸಕ್ಕೆ ಹೋದ ಅವ್ನ ವ್ಯವಸ್ಥೆ ಮಾಡೋದು, ಕೆಲ್ಸಕ್ಕೆ ಹೋಗಲಿಲ್ಲ ಅಂದ್ರೆ ಅವಂಗ ಹತ್ರನ ತೊಗೋಬೇಡ ಅಂದಾಳ. ಅದ್ರೊಳಗೆ ಖುಷಿ ಇರೋದ್ವಾ. ಒಂದು ಸಾವಿರ ಆದ್ರೂ ಕೊಡ್ತಾನಲ್ಲ ವಾರಕ್ಕೆ, ಒಂದು ಸಾವಿರ ಅಂದ್ರೆ ಮತ್ತು ಆಯ್ತಲ್ಲ, ಮತ್ತು ಅಷ್ಟಾದರೂ ಕೊಡ್ತಾನೋ. ಅದ ಇದು ಮಾಡ್ಕೊಂಡು ಖುಷಿಲೇ ಎಲ್ಲ ಮಾಡ್ಕೊಂಡು ಹೋಗೋದ್ವಾ ನೀ. ಅವ್ನ ಸ್ವಭಾವ ಹಂಗೈತಿ, ಅವ ಒಂದೊಂದು ಸಲ ಹಂಗೆ ಮಾಡ್ತಾನು. ನೀ ಎದಕ್ಕೆ ಅವ್ನ್ಗೆ ಇದು ಮಾಡ್ಕೊತ ಕುಡ್ತಿ? ಕುಡ್ದಾಗ ಮಾಡಿದಾಗ ನೀ ಮಾತಾಡೋಕೆ ಹೋಗಬೇಡ. ಮಾತಾಡಿ ಮತ್ತು ನಿನಗೆ ಸಿಟ್ಟು ಬರ್ತೈತಿ, ಮತ್ತು ನೀನು ಒಂದು ಮಾತಾಡ, ಅವನು ಮಾತಾಡ, ಹಂಗೆ ಮಾಡಿ ಜಗಳ ಆಗ್ತಾವೆ. ಹುಡುಗರು ಅದಾವು, ಸ್ಕೂಲಿಗೆ ಹೋಗುವಂಥ ಬೆಳೆಯುವಂಥ ಹುಡುಗರಿಗೆ ಏನಾಗ್ತೈತಿ ನೋಡು, ಹೇಳಿ ನೋಡೋಣ. ಅವ್ರ ಮೇಲೂ ಪರಿಣಾಮ. ಅದಕ್ಕೆ ಹಾಗೆಲ್ಲ ಮಾಡ್ಕೋತ ಕೂಡಬೇಡವ. ಜಗಳ ಮಾಡ್ಕೋದು, ಹೊಡೆಯೋದು ಬಡಿಯೋದು ಮಾಡ್ಕೋತ ಕೂಡಬೇಡ್ರಿ. ಮತ್ತು ಮಟನ್ ಸಾರು ನೀ ಅಂತಿಲ್ಲ, ಇಟ್ಟು ಇಟ್ಟು ತಿಂತಾನು, ನೀವು ಕೊಟ್ಟಿದ್ದು ಬಿಸಿ ಮಾಡಿ ಮಾಡಿ ತಿಂತಾನು. ಹೆಂಗೆ ಮಾಡ್ತಾರೆ ನೋಡಿ ಮೇಡಮ್ ಸಾಂಬಾರು, ಎಷ್ಟು ರುಚಿ ಮಾಡ್ತಾರೆ ಅಂತಾನು ಅಂತಿಲ್ಲ. ತೊಗೊಂಡು ಹೋಗಿ ಒಂದು ಸ್ವಲ್ಪ ಇದು ಅನ್ನ ಒಂದು ಸ್ವಲ್ಪ ಮಾಡಿದ ಅಂದ್ರೆ ಅನ್ನದ ಜೊತೆ ತಿಂತಾನೆ. ತಿಂದಾವ ಪಾಪ, ಅದು ಹರಿದವ ಅಂದಮೇಲೆ ಹಶು ಆಗ್ತೈತಲ್ಲ, ಕೊಟ್ಟು ಕೊಡು. ಅಮ್ಮ, ನಮ್ಮವ್ವ ಅಡ್ಗೆನೇ ಮಾಡೋದಿಲ್ಲ. ಹೇಳಿ ಬರ್ತೀನಿ, ಅಡ್ಗೆ ಮಾಡುವ ನಾ ಬರೋ ಮಟ ಹುಡುಗರಿಗೆ ಡಬಾ ಕಟ್ಟು. ಆಕೆ ಸಣ್ಣಾಕಿ ಹತ್ತು ಗಂಟೆಗೆ ಅಂದ್ರೆ ಹೋಗ್ತಾಳಮ್ಮ. ಆಕಿಗೆ ಮಾಡಿ ಕಟ್ಟಬೇಕೇನು ಬೇಡ ನಮ್ಮವ್ವ? ಹಿಂಗೆ ಮಾಡಿದ್ರೆ ಹೆಂಗೆ ಹೇಳಿ ನೋಡೋನು. ನಾನು ಹಾಸಿಗೆಗಿಂದ ಹೇಳ್ತೇನಿ, ಹಂಗೆ ನಾನು ಬಂದು ಬಿಡ್ತೇನೆ, ಇಲ್ಲಿ ಟೈಮ್ ಆಗ್ತೈತಂತ. ಮತ್ತು ನಮ್ಮವ್ವನೂ ಹೇಳ್ತಾಳು, ಚಹಾ ಮಾಡಿ ಬಂದಿರ್ತೇನೆ ಬೆಳಿಗ್ಗೆ, ಚಹಾ ಹುಡುಗರಿಗೆ ಚಹಾ ಮಾಡಿ ಬಟರ್ ಚಹಾ ಎಲ್ಲ ಅವ್ರಿಗೆ ಕೊಟ್ಟು ಅವ್ರಿಗೆ ತಿನಿಸು ಮಾಡಿ ಬಂದಿರ್ತೇನೆ. ಮತ್ತು ಇಲ್ಲಿ ಬರೋ ಇಲ್ಲಿ ಬ ನೀ ಇಲ್ಲಿ ಬಂದ ಮೇಲೂ ನಮ್ಮವ್ವ ಅಡ್ಗೆ ಮಾಡಿ ಕೊಡೋದಿಲ್ಲ. ಹುಡುಗರಿಗೆ ಡಬಾ ಅದು ಮಾಡಿ ಕಟ್ಟೋದಿರ್ತೈತಿ, ಮಾಡೋದಿರ್ತೈತಿ, ಮಾಡಿ ಕಟ್ಟುವ ಅಂದ್ರೆ ನಮ್ಮ ಅವ್ವಾಗ ರೂಢಿನೇ ಇಲ್ಲ ಅಂತ. ನಮ್ಮ ಅಪ್ಪಾಗೂ ಹಿಂಗೆ ಮಾಡ್ಯಾಳಂತ ತಗೋರವ್ವ. ನಮ್ಮವ್ವ ಯಾವಾಗ ಅಡ್ಗೆನ ಮಾಡಿ ಕಟ್ಟಿ ಕೊಟ್ಟಿಲ್ಲ ಅಂತ ನಮ್ಮ ಅಪ್ಪಾಗ. ನಮ್ಮ ನಮ್ಮಪ್ಪ ಕಟ್ಗೆ ತೊಗೊಂಡು ಆಕಿಗೆ ಬೆನ್ನು ಹತ್ತಿದ್ದಂತ. ನನಗೆ ಈಗ ನಮ್ಮ ದೊಡ್ಡಮ್ಮಗಳ ಅವರ ಇವರ ಈಗ ಹೇಳತ್ತಾರ, ನಿಮ್ಮವ್ವನೂ ಇಂತಾಕೆ ಇದ್ದಳು, ಅಡ್ಗೆ ಮಾಡಿ ರೂಢಿನೇ ಇಲ್ಲ ನಿಮ್ಮ ಅವ್ವಾಗ ಅಂತ ನಂಗೆ ಈಗ ಹೇಳ ಈಗ ನನಗೆ ಗೊತ್ತಾಗೈತೆ ಅಮ್ಮ. ನಾವಿಬ್ಬರು ಅದ ಅದೇವ. ನಮ್ಮ ನಮ್ಮ ಅವ್ವನೂ ಅಡ್ಗೆ ಮಾಡೋದಿಲ್ಲ, ನಾನು ಅಡ್ಗೆ ಮಾಡೋದಿಲ್ಲ. ನಮಗೆ ಅದು ರೂಢಿನೇ ಐತಿ ಮನ್ಯಾಗ ಅಡ್ಗೆ ಮಾಡದೇ ಇರೋದೆ. ಆಕೆ ಮಾಡಿದಾಳಂದ್ರೆ ಅಮ್ಮ ನಾ ಮಾಡಲಿ ಅಂತ ಅಮ್ಮ ನನ್ನ ಅವ್ವ ದಾರಿಗೆ ಕೂತ್ಕೊತಿರ್ತಾಳು, ಅವ್ವ ಮಾಡಲಿ ಅಂತ ನಾ ದಾರಿಗೆ ಕೂತ್ಕೊತಿರ್ತೇನೆ. ಹೀಗಾಗಿ ನಾ ಏನು ಮಾಡ್ತೇನೆ, ನಂಗೆ ಹಸು ಆತಂದ್ರೆ ಹಾಲು ಏನು ಮಾಡ್ತೇನೆ, ಹಾಲು ಒಂದು ಇದನ್ನು ಹಾಲು ತೊಗೊಂಬರ್ತೇನೆ ಒಂದು ಪ್ಯಾಕೆಟ, ಪಾರ್ಲೇಜಿ ಬಿಸ್ಕಿಟ್ ಒಂದು ತೊಗೊಂಬರ್ತೇನೆ. ಚಾ ಒಳಗೆ ಹಾಲು ಗಟ್ಟಿ ಚಾ ಮಾಡ್ತೇನೆ, ಒಂದು ಬಿಸ್ಕಿಟ್ ಪ್ಯಾಕೆಟ್ ತಿನ್ನಿ ಅಂದ್ರೆ ಅಮ್ಮ ನಂದು ಆತ. ಮತ್ತು ಬೆಳಿಗ್ಗೆ ಬಂದ್ಮೇಲೆ ನೀ ಮಾಡ್ತೀನಲ್ಲ, ಇಲ್ಲಿ ನಾಷ್ಟ ಕೊಡ್ತಿ, ಮಧ್ಯಾಹ್ನ ಊಟ ಕೊಡ್ತಿ, ಎಲ್ಲ ಮಾಡಿರ್ತೀನ. ಏನಾಯ್ತು? ಅಮ್ಮ ಬಂದರು. ಅವ್ವ ಈಕಿ ನಮ್ಮ ಅವ್ವನೂ ಬಂದು ನಿಂತಾಳ ಅಲ್ಲಿ. ಆಕಿ ಸಣ್ಣಾಕಿವು ಏನು ತಿಂದಿಲ್ಲ ಅಂತ, ಮತ್ತು ನಮ್ಮ ಅವ್ವಾಗನು ಏನು ಅಡ್ಗೆ ಮಾಡಿಲ್ಲ ಅವ್ವ. ಮತ್ತು ಇದು ರೊಟ್ಟಿ ಮತ್ತು ಚೌಳಿಕಾಯಿ ಪಲ್ಯ ಕೊಟ್ಟೆ ಅಂದ್ರೆ ನಮ್ಮ ಅವ್ವಾಗ ಕೊಡ್ತೇನಲ್ಲಿ, ಮತ್ತು ಕೊಟ್ಟು ಬಿಡು. ತೊಗೊಂಡ ಹೋಗಿ ನಿಂತಿದ ನಿಲ್ವಾಳಾಕಿ ಗಡ್ಬಡಿ ಗಡ್ಬಡಿ ಮಾಡತ್ತಾಳವ. ಆ ಹುಡುಗಿಗೆ ಸ್ಕೂಲಿಗೆ ಬಿಡ್ಬೇಕಂತ ಅಲ್ಲಿ, ಅದಕ್ಕೆ ನಿಲ್ವಾಳ ಗಡ್ಬಡಿ ಗಡ್ಬಡಿ ಮಾಡತ್ತಾಳ. ಏ ಅಮ್ಮ ಬೇಗ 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 ಕೊಡವ್ವ, ಮತ್ತು ಲೇಟ್ ಆಗ್ತೈತಲ್ಲ ಮುಂದೆ. ಆಕು ನಮ್ಮವ್ವ ನಿಲ್ಲವಾಳ ನೋಡಿ ಏನು ಮಾಡ್ತಿ, ಕೊಡ್ ಕೊಡ್ ಚೀಲ. ಏನು ಈಗ ಇವ್ರು ಆಫೀಸ್ಗೆ ಹೋಗೋ ಟೈಮ್ದಾಗ ಅಮ್ಮ ಬಂದರು, ಮತ್ತು ಆಮೇಲೆ ಕೊಡ್ತಿದ್ನಲ್ಲ, ರೊಟ್ಟಿ ಮಾಡತ್ತಿದ್ನಿ. ಈಗ ಇವ್ರಿಗೂ ಮ ನಾಷ್ಟ ಕೊಡ್ತೇನೆ ಮೊದ್ಲು, ಮತ್ತು ಬೇಗ ಬಂದ್ರಲ್ಲ. ಪಾರು, ನಾಲ್ಕು ರೊಟ್ಟಿ ತಗೋ, ಅಲ್ಲಿ ನಾಲ್ಕು ರೊಟ್ಟಿ ಅದಾವ ಅಂತ ತಗೋ, ಚೌಳಿಕಾಯಿ ಪಲ್ಯ ಒಂದು ಚೀಲ ಒಳಗೆ ಹಾಕ. ಮತ್ತು ನಮ್ಮ ಮನೆಯವ್ರು ಅಲ್ಲಿ ಸ್ನಾನಕ್ಕೆ ಹೋಗ್ಯಾರ, ಹೋಗೋಕ್ಕಿಂತ ಮೊದ್ಲು ಪಟ್ನ ಅದ ತಗೋ, ಪಟ್ ಪಟ್ ತಗೋ ಪಾರು, ಗಡ್ಬಡಿ ಗಡ್ಬಡಿ ಮಾಡ, ಇವ್ರು ನೋಡಿ ನಂಗೆ ಬೈತಾರ ಅವ. ತಗೋ ಪಟ್ನ ಅದ ತಗೋ ಚೀಲ ತಗೋ ಪಟ್ ಪಟ. ಮತ್ತು ಇದು ತಗೋ, ಅಲ್ಲಿ ಪಲ್ಯ ಐತೆ ನೋಡು, ಒಂದು ನಾಲ್ಕು ರೊಟ್ಟಿ ಕೊಡು ಅಮ್ಮಾಗ ತಿನ್ನಲಿ. ಮತ್ತು ಆಕಿ ಸಣ್ಣಾಕಿನೂ ಮನ್ಯಾಗ ಅದಾಳ, ಅಲ್ಲಿ ಸಣ್ಣಾಕಿಗೂ ಮತ್ತು ಆಕಿನೂ ಸ್ಕೂಲ್ಗೆ ಹೋಗಾಕಿ. ಮೊನ್ನೆ ಅಡ್ಗೆನೂ ಏನು ಮಾಡಿಲ್ಲ ನಾತಿ, ಮತ್ತು ಕೊಡು ಅಲ್ಲಿ ಸಣ್ಣಾಕಿಗೂ ತಿಂತಾಳೆ. ಕೊಟ್ಟು ಬರ್ತೇನೆ, ನಮ್ಮವ್ವ ನಿಂತಾಳೆ, ಪಟ್ಟ ಕೊಟ್ಟು ಬರ್ತೇನೆ. ಅವ್ವ ಅವ್ವ ರಾಣಿ ಬಂದಾಳ, ಡಬ್ಬ ಕಟ್ಟಿ ಕೊಡ್ಬೇಕು. ನಾ ಏನು ಅಡ್ಗೆನ ಮಾಡಿಲ್ಲ, ನನಗೆ ಹೇಳಿದ್ನಲ್ಲ ಅವ್ವ ಏನು ಮಾಡೋದಿಲ್ಲ ಅಂತ. ಮತ್ತು ಡಬಾನು ತಂದಿಲ್ಲ. ನಿಂದ ಕಡೆ ಡಬಾ ಐತೆ ನೋಡವ್ವ, ಮತ್ತು ಡಬಾ ಒಳಗೆ ಇದನ್ನ ಹಾಕೊಡಾಕಿ ಪಲ್ಯ ರೊಟ್ಟಿನೂ ತಿಂತಾಳೆ. ಏನು ತಿಂದಿಲ್ಲ ಅಂತ ಕೇಳಿದ್ನಿ, ಏನು ತಿಂದಿಲ್ಲ ಅಂದಳು. ಮತ್ತು ಪಲ್ಯ ಮತ್ತು ರೊಟ್ಟಿ ಮಾಡಿದ್ದಿಲ್ಲ, ಚೌಳಿಕಾಯಿ ಪಲ್ಯ ರೊಟ್ಟಿ ಅದು ಕೊಡು, ಒಂದು ತಿನ್ ಪ್ಲೇಟ್ ಒಳಗೆ ಹಾಕೊಡ್ತೇನೆ ನೋಡೋನು, ಇಲ್ಲೇ ತಿಂತಾಳು. ಮತ್ತು ಸಾಲ್ಯಾಗ ಅನ್ನ ಸಾರು ಕೊಡ್ತಾರಲ್ಲ, ಅಲ್ಲಿ ತಿಂತಾಳೇನು ನೋಡೋನು. ರಾಣಿ ಡಬಾ ತಂದಾಳು ಸ್ಕೂಲಿಗೆ, ತಂದಿಲ್ಲ ಡಬಾ? ಆಯ್ತು ತಗೋತೇನೆ, ಇಲ್ಲೈತಿ. ಆಕಿಗೂ ರೊಟ್ಟಿ ತಿನ್ನಾಕ ಕೊಡ್ತೀವಿ ನೋಡು, ಒಂದು ರೊಟ್ಟಿ ಮತ್ತು ಪಲ್ಯ, ಚೌಳಿಕಾಯಿ ಪಲ್ಯ ತಿಂತಾಳು. ಮತ್ತು ಒಂದು ರೊಟ್ಟಿ ಕೊಡು, ಮತ್ತು ನಾ ಇದು ಡಬಾನು ಕಟ್ಕೊಡಿ, ಇಲ್ಲೈತಿ ನೋಡಿ ಡಬಾ ತಗೋ ಇದ್ರೊಳಗೆ. ಡಬಾನು ತಂದಿಲ್ಲ, ಮತ್ತೆ ಬಂದಾಳೇನು? ಅಮ್ಮ ಹಾಕಬೇಕು ಆ ಬ್ಯಾಗ್ ಡಬಾ, ಅಮ್ಮ ಬ್ಯಾಗ್ ಒಳಗೆ ಹಾಕಿ ಮಾಡಿ ಆಕಿ ಕೊಟ್ಟು ತೊಗೊಂಬರ್ಬೇಕು. ಮತ್ತು ಅಮ್ಮ ಬೇಗ ಬಂದಾರು, ಮತ್ತು ತೊಗೊಂಬರ್ಬೇಕೇನಿಲ್ಲ. ಹಿಂಗೆ ಮಾಡಿದ್ರೆ ಹೆಂಗವ? ಏನು ಪಾರು, ನೀನ ರಾತ್ರಿ ಬ್ಯಾಗ್ ಒಳಗೆ ಹಾಕಿ ರೆಡಿ ಮಾಡಿ. ಅವ್ವ ಚಲೋ ಅನ್ಸೈತಂತ ಆಕಿಗೆ ಚೌಳಿಕಾಯಿ ಪಲ್ಯ ರೊಟ್ಟಿ ಏನು ತಿಂದಳು? ನಾ ಮಾಡಿದ್ರು ತಿನ್ನೋದನೇ ಇಲ್ಲವ್ವ. ಏನು ಎಂಥದ್ದು ಮಾಡ್ತೀಯ ನೋಡಲ್ಲಿ ಆಂಟಿ ಎಷ್ಟು ಚಲೋ ಮಾಡ್ಯಾರ. ಡಬಾವು ಹಾಕೇ ಬಿಡಕಿ. ಎರಡು ರೊಟ್ಟಿ ಹಾಕಿದೆ ಅಂದ್ರೆ ನಡೀತದೆ ಅಮ್ಮ, ಎರಡು ರೊಟ್ಟಿ ಹಾಕ್ಬಿಡು. ಎರಡು ರೊಟ್ಟಿ ಮತ್ತು ಪಲ್ಯ ಹಾಕಿದೆ ಅಂದ್ರೆ ಅಲ್ಲಿ ಏನ ನಮ್ಮ ರಾಣಿ ಒಂದು ಇದನ್ನೇ ಇಲ್ಲ. ಅನ್ನ ಸಾರ ಅಲ್ಲಿ ಸ್ಕೂಲ್ ಒಳಗೆ ಎಷ್ಟು ಚಲೋ ಕೊಡ್ತಾರೋ, ತಿನ್ನೋ ತಿನ್ನಾಕ ಏನಾಗೈತಿ ಏನೋ ಇದಕ್ಕೆ, ತಿನ್ನೋದನ್ನೇ ಇಲ್ಲ ಅವ್ವ. ಟೀಚರ್ನು ಹೇಳ್ತಾಳೆ, ನಿಮ್ಮ ನಿಮ್ಮ ಮಗಳ ಅನ್ನ ಸಾರ ಕೊಟ್ಟಿದ್ದ ತಾಟ್ ಒಳಗೆ ಏನೂ ತಿನ್ನೋದಿಲ್ಲ ಏನಿಲ್ಲ ಅಂತಾರು. ಮತ್ತು ಇರ್ಲಿ ಅವ ಚಲೋ ಅನ್ಸೈತಂತ ನೀ ಚಿ ಮಾಡಿ ಚೌಳಿಕಾಯಿ ಪಲ್ಯ ಮತ್ತು ರೊಟ್ಟಿ ಕಟ್ಟಿ ಕೊಡಕಿ. ನಾವು ಅಲ್ಲಿ ಬಿಡ್ತೇನೆ ಸ್ಕೂಲ್ ಕಡೆ ಬಿಟ್ಟು ಬರ್ತೇನೆ ಆಕೀಗಮ್ಮ, ಈಗ ಹೋಗಿ ಬಿಟ್ಟು ಬರ್ತೇನೆ ಸ್ಕೂಲ್ ಕಡೆ. ಅಳ್ಕೋತ ಬಂದಾಳು ರಾಣಿ, ಯಾಕ ಅವ್ವ? ಆಕಿ ರಾಣಿ ಸ್ಕೂಲಿಗೆ ಹೋಗುವಾಳವ್ವ, ಹತ್ತು ರೂಪಾಯಿ ಬೇಕನ್ನತ್ತಾಳ. ದಿನಾಲು ಹತ್ತು ರೂಪಾಯಿ ಕೇಳ್ತಾಳ, ಎಲ್ಲಿಂದ ಕೊಡೋದಕ್ಕೆ ಹತ್ತು ರೂಪಾಯಿ? ದಿನಾಲು ದಿನಾಲು ಹತ್ತು ರೂಪಾಯಿ ಬೇಡ ಆತಾಳ ನೋಡಿ, ಎಲ್ಲಿಂದ ಕೊಡ್ಲಿ ನಾ? ಬರೀ ಮ್ಯಾಲಿನ ಮ್ಯಾಲಿನ ಮ್ಯಾಲೆ ಒಂದು ಒಂದು ದಿನಕ್ಕೆ ಒಂದು ನೂರು ರೂಪಾಯಿ ತಿಂತಾಳ ನೋಡವ್ವ. ಪುರಿ ಬಾಜಿ ಬೇಕಂತ ಆಕಿಗೆ, ಪಾನಿಪುರಿ ಬೇಕಂತ, ಮತ್ತು ಅಲ್ಲಿ ಮನೆ ಕಡೆ ಚಿಕನ್ ಸಿಕ್ಸ್ಟಿ ಫೈವ್ ಮಾಡ್ತಾರಲ್ಲ ಅದು ಬೇಡ್ತಾಳು. ಮತ್ತು ಏನು ಮಾಡಲಿ ನಾ? ಎಲ್ಲಿದು ದುಡ್ಡು, ಬರೀ ದುಡ್ಡು ದುಡ್ಡು ಅನ್ಕೋತ ಹಿಂಗೆ ದನಸ್ತಾಳ ಆಕಿ ರಾಣಿ ಇದ್ದಾಕಿ. ಎಲ್ಲಿಂದ ಕೊಡಲಿ? ಅಲ್ಲಿ ಪರ್ಸ್ ಒಳಗೆ ಅದಾವ ನೋಡಿ, ತಗೋ, ತಗೊಂಡು ಕೊಡಕಿ ದುಡ್ಡು. ಇಲ್ಲ ಅದಾವ ನೋಡಿ ಇಲ್ಲಿ ಪರ್ಸ್.
ಐತ್ಲ ಇಲ್ಲಿ ಇಲ್ಲಿ ಒಳಗೆ ಇದ್ರೊಳಗದ ಇದ್ರೊಳಗದ ನೋಡಿ. ಯಾಕೋ ಅಡ್ವಾನ್ಸ್ ಬೇಕಾಗ್ಯಾವು ಇದ್ರ ಸಲುವಾಗಿವ, ಕಿವಿ ಮೇಲೆ ಬಡ್ದಿದ್ದ ಸಲುವಾಗಿ. ನೋಡಿ ಇವ್ರು ಏನು ಮಾಡ್ತಾರೋ ಗೊತ್ತಿಲ್ವ ನಂಗೆ. ಮತ್ತು ನಾ ಏನು ಹೇಳಿ ಈಗ ಇವರಿಗೆ? ದುಡ್ಡಿನ ವಿಷಯ ಒಳಗೆ ಇವ್ರು ಸ್ಟ್ರಿಕ್ ಅದಾರು. ಮತ್ತು ನೋಡೋಣ ಏನಂತಾರೋ, ಕೊಡ್ತಾರೋ ಏನಿಲ್ಲ ಗೊತ್ತಿಲ್ಲ. ಏನವ್ವ ನಿಂದು ಹಿಂಗ್ಯಾಕೆ ಆಗತೈತೆ ಏನೋ ಏನೋ ದುಡ್ದಿದ್ದು ಒಂದು ಪೈಸಾ ನಿನ್ನ ಕೈಯಾಗಿರೋದಿಲ್ಲ ಏನಿಲ್ಲ. ಮತ್ತು ಈಗ ದವಾಖಾನ್ಯಾಗ ಹೋಗ್ತೇನೆ ನಾನು ಅತಿ ನೋಡುವ. ಇದಮ್ಮ ಅಮ್ಮ ಹತ್ತು ರೂಪಾಯಿ ಇಲ್ಲವ್ವ, ಇಪ್ಪತ್ತು ರೂಪಾಯಿ ಅದಾವು. ಹತ್ತು ರೂಪಾಯಿ ಇಲ್ಲ ನೋಡಿ. ಇದ ಕೊಡಲಿ. ಬಿಸಿಲಿಗಿಂತ ಹೋಳಿ ತಂದಿದ್ದೀನಿ, ತಿನ್ನೋ ಪಟ್ ಪಟ್. ಆಮೇಲೆ ಮಾಡಂತೆ ಹೋಗ, ಅದು ಕೆಲಸ ಇರ್ತಾವ ಹಂಗೆ. ಅಲ್ಲಿ ಹಿಂದೆ ಹೋಗು, ಇತ್ತು ಹಿಂದೆ ಅಲ್ಲಿ ಹೋಗಿ ಹಿಂದೆ ಅಲ್ಲಿ ಕುತ್ಕೊಂಡು ತಿನ್ನು. ನೀರು ತಗೋ ಗ್ಲಾಸ್ ಒಂದು. ಅವ್ವ ನೀನು ತಿನ್ಲ, ನೀನು ನಾಷ್ಟ ಮಾಡ್ಕೋ. ಯಾವ ಮಾಡ್ಕೊಳಕ್ ನೋಡಿ ಈಗ. ನಾ ಆ ಕಡೆ ಹೊರಗೆ ಹೋಗಿ ಕೂತು ತಿಂದು ಬರ್ತೇನೆ. ಮತ್ತೆ ಒಳಗೆ ನಂಗೆ ಆಗೋದಿಲ್ವ, ಅಲ್ಲೇ ಕೂತು ಹೊರಗೆ ನಾ ಕುರ್ಚಿ ಮೇಲೆ ಹೊರಗೆ ಐತ್ಲ ಅಲ್ಲಿ ಕೂತ್ಕೊಂಡು ತಿಂತೇನಿ, ತಿಂದು ಬರ್ತೇನೆ ತಗೋ. ನೀ ಮಾಡ್ಕೊ ನಿಂದು ಎಲ್ಲ. ಪಾಪ ಬೆಳಿಗ್ಗೆದಿಂದ ಪಾಪ ಬೇಗ ಬಂದು ಬರ್ತಾಳೆ ಅದ ಏನು ಮಾಡೋದು, ಜೀವಾನ ತಡೆಯೋದಿಲ್ಲ ನಂದು. ಇರಲಿ ಆ ಕಡೆ ತಿನ್ನಲಿ ಮತ್ತು ಇದು ಮಾಡಲಿ ಅಂತ ಹೇಳಿ ರೊಟ್ಟಿ ಬಿಸಿ ಬಿಸಿ ರೊಟ್ಟಿ ಕೊಟ್ನಿ. ಪಾಪ ತಿನ್ನಲಿ ಆ ಕಡೆ ಹಿಂದೆ ಹೋಗು. ಮತ್ತು ಇವರು ಬಂದಾಗ ಮತ್ತು ಸುಳ್ಳು ಯಾಕೆ ಇದು ಮಾಡ್ಕೊಂಡು ಕೊಡೋದು, ಇರಲಿ ಆ ಕಡೆ. ಮತ್ತು ಅಮ್ಮನೂ ಏನು ಅಡ್ಗೆನೂ ಮಾಡೋದಿಲ್ಲ ಅಂತ ಮನ್ಯಾಗ, ಬೇಗ ಬರ್ತಾಳೆ ಬೆಳಿಗ್ಗೆ, ಮತ್ತು ಎಲ್ಲಿ ಮಾಡೋಕ್ಕೂ ಆಗೋದಿಲ್ಲ. ಎಲ್ಲ ನಮ್ಮದು ಕೆಲಸ ಮಾಡ್ತಾಳು. ಮತ್ತು ಕೊಟ್ಟರೆ ಏನಾಗ್ತೈತಿ, ಒಂದು ಎರಡು ರೊಟ್ಟಿ ಕೊಟ್ಟೇನಿ. ಮತ್ತು ಇವ್ರ ತ್ರಾಸು ಮಾಡ್ಕೋತಾರೆ ಬಂದ ಮೇಲೆ, ಈ ಜೀವಾಸ ಮಾಡ್ಕೋತಿ ಇದೆಲ್ಲ ನಿನ್ನಂಗೆ ಬಿಸಿ ಬಿಸಿ ಯಾರು ಕೊಡ್ತಾರೋ, ಹೀಗೆಲ್ಲ ಎದಕ್ಕೆ ಮಾಡ್ಕೊ ಕೊಡ್ತೀಯ ಅಂತಾರೆ. ಸುಳ್ಳು ಅವ್ರು ಮತ್ತೆ ತಿಂಡಿ ಮಾಡ್ಕೊ ಕೊಡ್ರಾಗ ಕೊಡುವಾಗ ಅವ್ರು ಅವ್ರಿಗೆ ಕಿರಿಕಿರಿ ಬೇಡ. ಹೋಗಿ ತಿಂದು ಕೂತ ಅಷ್ಟೋ ತನಕ ನಾನು ಪಟ್ ಪಟ ಎಲ್ಲ ಮಾಡ್ತೀನಿ. ರೀ ಆಗೈತೇನಿಲ್ಲ ಇನ್ನೂ? ನಾಷ್ಟಾ ರೆಡಿ ಮಾಡಿಟ್ಟೇನು ರೀ? ಮಾಡ್ಕೊರ್ ಪಟ್ ಪಟ್ ನಾಷ್ಟಾ ನೀವು, ಟೈಮ್ ಆಗೈತೆ, ಹೊರಡ್ಬೇಕಲ್ಲ ಆಫೀಸಿಗೆ ಲೇಟ್. ಸಮ್ಮು ಕೊಟ್ಟು ಬರ್ತೇನೆ ಈಗ ನಾಷ್ಟ. ಸಮ್ಮು ಇನ್ನೂ ಮಾಡಿಲ್ಲ ಏನಿಲ್ಲ, ಹಂಗೆ ಗಪ್ಪ ಅಭ್ಯಾಸ ಮಾಡ್ಕೋತ ಕೊಡ್ತಾಳ. ಸ್ವಲ್ಪ ತಿನ್ಲಿ ರೊಟ್ಟಿ ಮತ್ತು ಪಲ್ಯ ಕೊಟ್ಟು ಬಂದೆ ನೋಡಿ. ಇಲ್ಲಾಂದ್ರೆ ಹಂಗೆ ಅಭ್ಯಾಸ ಮಾಡ್ಕೋತ ಇದು ಮಾಡ್ಕೋತ ಕೂಡ್ತಾಳ, ಏನು ತಿನ್ನೋದಿಲ್ಲ ಏನಿಲ್ಲ. ಮತ್ತು ಆಮೇಲೆ ಹೋಗುವಾಗ ಗಡ್ಬಡಿ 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 ಮಾಡ್ಕೊಂಡು ಮತ್ತೆ ಸೈಕಲ್ ತೊಗೊಂಡು ಹೋಗ್ತಾಳೆ. ಅದಕ್ಕೆ ಒಂದು ಸ್ವಲ್ಪ ಕೊಟ್ಟೆ ಅಂತಂದ್ರೆ ತಿಂತಾಳೆ ಪಟ್ ಪಟ್ ಪಟ್. ಎಷ್ಟು ತಿಂತಾಳೆ ತಿಂತಾಳೆ, ಒಂದು ಅರ್ಧ ಆದರೂ ತಿನ್ಲಿಕ್ಕರೆ ಕೊಡೋದು ಆಕಿಗೆ ತಿನ್ನುವ ಅಂತ ಹೇಳಿ. ಶರಣಗೆ ಕೊಟ್ಟು ಬರ್ತೇನೆ ರೊಟ್ಟಿ ಮತ್ತು ಇದು ಚೋಳಿಕಾಯಿ ಪಲ್ಯ ಭಾಳ ಇಷ್ಟ ಅವಂಗೆ.
ಬರೋ ಮಟ ರೊಟ್ಟಿ ಎಲ್ಲ ಹೊತ್ತಿಬಿಟ್ಟೈತೆ ನೋಡಿ. ಗ್ಯಾಸ್ ಸಣ್ಣ ಮಾಡೇನು ಖರೆ, ಇಷ್ಟು ಸಣ್ಣ ಮಾಡಿದ್ರು ಹೆಂಗೆ ಹೊತ್ತೈತಿ ಇನ್ನೂ ರೊಟ್ಟಿ? ಇಷ್ಟು ಸಣ್ಣ ಮಾಡೇನು ಗ್ಯಾಸ್, ಓ ಎಷ್ಟು ಬೇಗ ಹೊತ್ತೈತೆ ನೋಡ್ರಿ ರೊಟ್ಟಿ. ಶರಣ್ ಕಡೆ ಹೋಗಿ ಬಂದೆ. ಮತ್ತು ಪಾಪ ರಾತ್ರಿ ಲೇಟ್ ಮಾಡಿ ಮಕ್ಕೋತ. ನಾವು ಎಷ್ಟು ಹೇಳ್ತೀವಿ ನಮ್ಗೆ, ಬೇಗ ಮಲ್ಕೋಪ, ಬೆಳಿಗ್ಗೆ ಬೇಗ ಹೇಳಂತೆ ಅಂದರು. ಆದರೂ ಬೆಳಿಗ್ಗೆ ಬೇಗ ಗಡ್ಬಿಡಿ ಗಡ್ಬಿಡಿ ಮಾಡ್ಕೊಂಡು ಮತ್ತೆ ರೆಡಿ ಆಗ್ತಾನೆ. ಅದಕ್ಕೆ ಮತ್ತೆ ಇಲ್ಲಿ ಬಂದು ತಿಂಡಿ ಮಾಡೋ ತನಕ ಏನು ಮಾಡ್ತಾನೆ, ಸರಿಯಾಗಿ ತಿಂಡಿ ಮಾಡಲ್ಲ. ಅದಕ್ಕೆ ಏನು ಮಾಡ್ತೀನಿ, ಮ್ಯಾಲೆ ಕೊಟ್ಟೆ ಅಂತಂದ್ರೆ ಏನು ಮಾಡ್ತೇ ಮಾಡ್ತಾನೆ, ಅಲ್ಲಿ ತೊಗೊಂಡು ಅಲ್ಲೇ ತಿಂತಾನೆ. ತಿಂದ ಆಮೇಲೆ ಎಲ್ಲ ಸ್ನಾನಕ್ಕೆ ಹೋಗಿ ರೆಡಿಯಾಗಿ ಮತ್ತೆ ಕೆಳಗೆ ಬಂದುಬಿಡ್ತಾನೆ. ಹಂಗೆ ಮಾಡ್ತೇನೆ ನೋಡಿ. ಅವ್ವ ನಾ ತಿನ್ನಿವ, ನೀ ಯಾವಾಗ ತಿನ್ನಕ್ಕೆ ನೋಡೀಗ ತಿನ್ಲ ನೀನು. ಹಿಂಗೆ ಕೆಲಸ ಕೆಲಸ ಅಂತ ಅನ್ಕೋತ ಕೊಡ್ತಿ, ತಿನ್ನೋದ್ವಾ ತಿನ್ ಪಟ್ ಪಟ್ ನೀನು ತಿನ್ ತಿನ್ಬಿಡು. ಚಲೋ ಆಗಿತ್ತು ನೋಡು ಚೌಳಿಕಾಯಿ ಪಲ್ಯ, ಮಸ್ತ್ ಮಾಡಿದಿ, ಚಲೋ ಮಾಡಿದಿ. ಎರಡು ಬಿಸಿ ಬಿಸಿ ರೊಟ್ಟಿ ಚೌಳಿಕಾಯಿ ಪಲ್ಯ ತಿನ್ನಿ, ಚಲೋ ಆತು ನೋಡು. ಫುಲ್ ಆತೀಗ, ಈಗ ಏನಿದನಿಲ್ಲ ನಾ ತಿನ್ನಿ, ನೀನು ತಿನ್ನುವ. ಅವ್ವ ಅಮ್ಮ ಚಂದ ಕಾಣ್ಸತ್ತಿಲ್ಲ, ಇದು ಯಾವಾಗ ತಗೊಂಡಿ ಬಟ್ಟೆ? ಚಂದ ಅದಾವಲ್ಲ, ಚಲೋ ಅನ್ಸತೈತಿ ನೋಡಿ ನಿಂಗೆ ಬಟ್ಟೆ ಭಾಳ. ಇದು ಯಾವಾಗ ತೊಗೊಂಡೆ ಅನ್ನತಿ? ಇದು ತೊಗೊಂಡು ಭಾಳ ದಿನ ಆತ, ಹಂಗೆ ಇಟ್ಟಿದ್ದೆ. ಮತ್ತು ನಾನು ಹಾಕೊಳ್ಳೋನು ಅಂತ ಹೇಳಿ ಹಾಕೊಂಡೇನಿ. ಚಲೋ ಐತಿ. ಆಯ್ತು, ನಿಂಗೂ ಇಂಥದ ತೊಗೊಳಕ್ಕೆ ಬರ್ತೈತಿ. ನಿನಗೂ ಇಂಥವು ಹಾಕೊಂತಿ ನೀನು, ಬರೀ ಸಾಡಿ ಅವು ಇವು ಹಾಕೊಂಡು ಹಾಕೊಂಡು ಬರಾತಿ. ನೀನು ಇಂಥದ್ದು ಡ್ರೆಸ್ ಹಾಕೋ ಅಂತಿಲ್ಲ. ಗಂಡ ಹಾಕೊಳಕ್ಕೆ ಕೊಡೋದಿಲ್ಲ ಯಾಕೆ? ನನ್ನ ಗಂಡ ಎಲ್ಲ ಹಾಕೊಳಕ್ಕೆ ಕೊಡ್ದಾನವ ಇಂಥದೆಲ್ಲ. ಬರೀ ಸಂಶಯ ಮಾಡ್ತಾನೆ, ಬರೀ ಅವಂದು ಸಂಶಯ ಮಾಡೋದ್ರೊಳಗ ಆತ ಅವಂದು. ತಯ ಒಂದು ಸ್ವಲ್ಪ ಚೆನ್ನಾಗಿ ಹಿಂಗೆ ತಯಾರಾಗೋದು, ಹಿಂಗೆ ಚಲೋ ಹಿಂಗೆ ಹೂವು ಮಾಲಿ ತಲ್ಯಾಗ ಹಾಕೊಂಡು ನೀ ಮಾಡಿದ್ನಂದ್ರೆ ಅವ್ನಿಗೆ ಇಷ್ಟನ ಆಗೋದಿಲ್ಲ ಅವ. ಅದಕ್ಕೆ ನಾ ಇಂಥವು ಹಾಕೊಂಬರ್ತೇನೆ ನೋಡಿ. ಇವು ಇವ ಹಾಕೊಂಬಂದು ಇಂಥದ ಬೆಳಿಗ್ಗೆ ಪಟ್ ಪಟ್ ರೆಡಿಯಾಗಿ ಇಂಥವು ಹಾಕೊಂಬರ್ತೇನೆ. ಮತ್ತು ತಯಾರಾದಿ ಅಂದ್ರೆ ಎಲ್ಲಿ ಹೊಂಟಿದಿ, ಯಾರ ಕಡೆ ಹೊಂಟಿದಿ, ಹೀಗೆಲ್ಲ ಅನ್ಕೋತ ಕೊಡ್ತಾನೆ. ಏನು ಮಾಡ್ತಿ, ನನಗೊಂದು ಅಂಥದ್ದು ಗಂಟೆ ಬಿದ್ದೈತಿ. ಮತ್ತು ಏನು ಮಾಡೋದು, ನಂದು ನಸೀಬು. ಬ್ಯಾಡ ಬ್ಯಾಡ ಮನ್ಯಾಗ ಬ್ಯಾಡ ಬ್ಯಾಡ ಅಂದರು ಅದಕ್ಕೆ ಮಾಡ್ಕೋಬೇಡ ಮಾಡ್ಕೋಬೇಡ ಅಂದ್ರೆ ನಾನು ಅವ್ನು ಚಂದ ನೋಡಿ ನಾನು ಮರಳಾಗಿ ನಾನು ಮಾಡ್ಕೊಂಡು ಕೂತ್ನಿ. ಮತ್ತು ಈಗ ಅನುಭವ್ಸತ್ತೇನಲ್ಲ ಅಮ್ಮ. ಮತ್ತು ಹೆಂಗೆ ಮತ್ತು ಏನು ಹಾಕೊಳ್ಳೋದ್ಲ, ಮತ್ತು ಎಲ್ಲ ಟೈಪ್ ಹಾಕೊಳ್ಳೋದು. ಏನು ಮಾಡೋದು ನೋಡಿ, ಹಿಂಗೆ ಮಾಡಿದ್ರೆ ಪಾಪ ಸಣ್ಣ ವಯಸ್ಸು, ಮತ್ತು ಹಾಕೊಳ್ಳೋದು ಎಲ್ಲ ಎಲ್ಲ ಟೈಪ್ ಡ್ರೆಸ್ ಹಾಕೊಳ್ಳೋದು, ಅದು ಹಾಕೊಳ್ಳೋದು, ಇದು ಹಾಕೊಳ್ಳೋದು, ಎಲ್ಲ ಹಾಕೊಳ್ಳೋದು. ಏನು ಮಾಡೋದು? ಆಮೇಲೆ ಇದು ಮಾಡ್ತಾನೆ ತಗೋ, ಈಗ ಸದ್ಯ ಬೇಡ ಅನ್ನತಾನ. ಆಮೇಲೆ ಮತ್ತೆ ನೋಡೋಣ, ಆಮೇಲೆ ಮತ್ತೆ ಸ್ವಲ್ಪ ಚೇಂಜ್ ಆಗ್ತಾನೆ. ಮತ್ತು ಹಿಂಗೆ ಇರೋದಿಲ್ಲ, ಹುಡುಗರು ದೊಡ್ಡವ್ರು ಆದಮೇಲೆ ಅವಂಗೂ ಸ್ವಲ್ಪ ಇದನ್ನು ಬರ್ತೈತೆ. ಅಷ್ಟೋ ತನಕ ಆಯ್ತು, ಮತ್ತೆ ಹಾಕೊಂತೀನಿ ನೀನು ಮತ್ತೆ ತೊಗೊಳಕ್ಕೆ ಬರ್ತೈತಿ. ನಾನು ಮಾಡ್ತೇನವ, ನಾನು ನಾ ಕೇಳಾತಿ ನಂಗೆ ನಾಷ್ಟ ಮಾಡಿದಿರಿ ಮಾಡಿದ್ರೇನ್ರಿ ಅಮ್ಮ ಅಂತ. ನಾನು ಮಾಡ್ತೇನೆ ಗಬಿ. ಮತ್ತು ಎಲ್ಲರೂ ಇವರು ಹೊಂಟಾರಲ್ಲ ಆಫೀಸ್ಗೆ, ನಿಂದಾಯಿತು, ಇವರು ಆಫೀಸ್ಗೆ ಹೊಂಟಾರ. ಮತ್ತು ಇವರು ಬಾ ಬಾಯ್ ಮಾಡಿ ಮತ್ತು ಬಾ ಗಡ್ಬಡಿ ಆಗ್ತೈತಿ, ಏನಾದ್ರು ಏನಾದ್ರು ಸಾಮಾನು ಬಿಟ್ಟು ಹೋಗ್ತಾರೋ. ಅದಕ್ಕೆ ಆಮೇಲೆ ಮಾಡ್ತೇನೆ ತಗೋಣ. ಆಮೇಲೆ ಇವ್ರಿಗೆಲ್ಲ ಕಳಿಸ್ಕೊಟ್ಟ ಆಮೇಲೆ ನಾಷ್ಟ ಮಾಡ್ಕೋತೇನೆ.
ನಾಷ್ಟಾದ ಟೈಮಲ್ಲಂತಿ ಊಟದ ಟೈಮ್ ಮತ್ತು ಏನು ಈಗ ಏನು ಮಾಡೋದು, ಮತ್ತು ಎಲ್ಲರಿಗೂ ಕಳಿಸ್ಕೊಡ್ಬೇಕು, ರೆಡಿ ಮಾಡೋದು ಮಾಡೋದು ಅದ್ರಾಗ ಆಗತೈತ್ಲ. ಮತ್ತು ಹಾಗೆಲ್ಲ ಏನು ಮಾಡೋಕ್ಕಾಗೋದಿಲ್ಲ ಬಿಡು, ನಂಗೆ ರೂಢಿ ಆಗೈತೆ ಬಿಡು. ಅದ ಏನಿಲ್ಲ, ನೀ ಏನು ಇದು ಮಾಡ್ಕೋಬೇಡ, ನಂಗೆ ರೂಢಿನೇ ಐತಿ. ಬೆಳಿಗ್ಗೆ ಒಂದು ಕಪ್ ಚಹಾ ಕುಡಿದ್ನಿ ಅಂತಂದ್ರೆ ಮತ್ತು ಆಮೇಲೆ ಒಂದು ಸ್ವಲ್ಪ ಇದನ್ನು ತಡ್ಕೊಳ್ಳೋಂಗೆ ಶಕ್ತಿ ಕೊಟ್ಬಿಟ್ಟಾರ ನಂಗೆ ದೇವ್ರು, ಹೊಟ್ಟಿದ ಇದನ್ನು ತಡ್ಕೊಳ್ಳೋಂಗೆ. ಯಾಕಂದ್ರೆ ಮಕ್ಕಳೊಳಗೆ, ಗಂಡನೊಳಗೆ, ನಿನ್ನೊಳಗೆ ಎಲ್ಲ ನಂಗೆ ಹಂಗೆ ಸ್ಟ್ರಾಂಗ ಮಾಡಿಬಿಟ್ಟ, ನಂಗೆ ಹಶುನ ಆಗೋದಿಲ್ಲ ನೋಡು. ಮಾಡ್ಕೊಳ್ಳೋ ಮಾತು ಹಚ್ಕೊಂಡು ಮತ್ತು ಮಾತು ಹಚ್ಕೊಂಡು ನಿಂದ್ರೋದು ಬೇಡ ಹೋಗು. ಮತ್ತು ಇವ್ರು ಇನ್ನೂ ತಿಂಡಿ ಮಾಡಕ್ಕೆ ಬಂದಿಲ್ಲ, ಅಲ್ಲಿ ಮ್ಯಾಲೇನೋ ಲ್ಯಾಪ್ಟಾಪ್ ಒಳಗೇನು ಕೆಲಸ ಐತೆ ಅಂತ ಹೋಗ್ಯಾರ, ಮ್ಯಾಲೆ ಬರ್ತಾರೆ ಈಗ. ಪ್ಲೇಟ್ ಮಾಡಿ ರೆಡಿ ಮಾಡಿ ಇಟ್ಟೇನಿ, ನೀವು ಹೋಗಿ ಮಾಡ್ಕೊಳ್ಳೋ ಪಟ್ ಪಟ್. ಬಂದು ನೋಡಿ ನಮಗೆ ಬೈತಾರೆ ಹೋಗ. ನಿಮ್ಗೆ ಅದಕ್ಕೆ ಕಳ್ಸಿಕೊಡತ್ತೇನಿವ. ಮತ್ತು ನಾವು ಇಲ್ಲಿ ಮಾತಾಡೋದು ಕೂತು ಮಾ ಕೆಲಸ ಬಿಟ್ಟಾರ ಮಾತಾಡ್ಕೊ ಕೂತಾರ ಇವರು ಅನ್ನೋದು ಬೇಡ, ನೀ ಪಟ್ ಪಟ್ ಮಾಡ್ಕೊಂಬರು ಹೋಗು. ಅದು ಗಂಡ ಬರೀ ಸಂಶಯ ಮಾಡ್ತಾನಂತ ನೋಡ್ರಿ, ಹಿಂಗೆ ಮಾಡ್ತಾರೆ ನೋಡ್ರಿ ಗಂಡಸ್ರು. ಹಿಂಗೆ ಮಾಡಬಾರ್ದಲ್ಲ ಪಾಪ, ಕೆಲಸ ಮಾಡ ಮಾಡ್ಕೋತ ಬಂದು ಎಲ್ಲ ಅದು ಮಾಡಿ ಎಲ್ಲ ಇದು ಮಾಡ್ಕೊಂಡು ಹೋಗ್ತಾಳು. ಮತ್ತು ಏನು ರೆಡಿಯಾಗಿ ಏನು ಭಾಳ ಇದು ಮಾಡ್ಕೊಂಡು ಬಂದಿರ್ತಾಳು, ಸಿಂಪಲಾಗೆ ಬಂದಿರ್ತೈತೆ ಪಾಪ ಸಾಡಿ ಹಾಕೊಂಡು. ಮತ್ತು ನೋಡ್ರಿ ಹೆಂಗೆ ಮಾಡ್ತಾನಂತ ಗಂಡ. ಪಾರು ನೀನಲ್ಲಿ ಎರಡು ನೂರು ರೂಪಾಯಿ ಕೇಳತ್ತಿದ್ಲ, ಬ್ಲೌಸಿಗೇನೋ ಕೊಟ್ಟೆ ನನ್ನ ಹತ್ತಿದ್ ನೋಡು, ಅದು ಅಲ್ಲಿ ಶರಣ್ ಕಡೆ ಇಸ್ಕೊಂಡೇನಿ, ಒಂದು ಎರಡು ನೂರು ರೂಪಾಯಿ ಕೊಟ್ಟಿದ್ದಾನ. ಮತ್ತು ಅದು ಅಲ್ಲಿ ಇಟ್ಕೊ, ಅದು ಬ್ಲೌಸ್ ಕೊಡಾಕಿದೆ ಅಂತ ಇಟ್ಕೊಂಬಿಡ, ಅಲ್ಲಿ ಇಟ್ಟೇನು ನೋಡಿ ಪರ್ಸ್ ಒಳಗೆ ತೆಗೆದು ಇಟ್ಕೊಂಬಿಡು, ನೆನಪು ಬರೋದಿಲ್ಲ ಆಮೇಲೆ. ಮತ್ತೆ ಚಲೋ ಆತಮ್ಮ ಇದು ಕೊಟ್ಟು. ಅದು ಬ್ಲೌಸ್ ಕೊಡೋದಿತ್ತಲ್ಲಿ ಹೇಳಿದ್ನಲ್ಲ ನಾನು ನಿಂಗೆ, ಅಲ್ಲಿ ಕೊಡೋದೈತಿ ಅಂತ ಕೊಟ್ಟು ಚಲೋ ಆತ್ ಬಿಡುವ. ಅರೇ ಎಷ್ಟೋ ತನಕ ಮಾಡತ್ತೀರ ಅದು, ಬರ್ರಿ ಅತ್ತಿ ಬಿಸಿ ಇತ್ತ ತಿಂಡಿ ಮಾಡ್ಬರ್ರಿ, ತಣ್ಣಗಾಯ್ತಲ್ಲ. ಮತ್ತು ಯಾವಾಗ ನಾ ಪ್ಲೇಟ್ ಮಾಡಿಟ್ಟೆ ನೋಡಿ, ಪಲ್ಯ ಬಿಸಿ ಮಾಡ್ಕೊಡ್ತೇನೆ ಕೊಡ್ರಿ ಇಲ್ಲಿ ಇನ್ನೊಂದು ಸ್ವಲ್ಪ. ಮತ್ತು ಊಟ ಮಾಡಿರಿ ಪಟ್ನ, ನಾಷ್ಟ ಮಾಡ್ಕೊರು, ಗುಳ್ಗೆ ತೊಗೋಬೇಕು, ಟೈಮ್ ಆಗೈತಿ. ಇಷ್ಟು ಲೇಟ್ ಮಾಡಿ ತಿಂಡಿ ಮಾಡ್ತಾರೋ, ತಿಂಡಿ ಮಾಡಿರಿ. ಅರೇ ಪಾರುಗ ಒಂದು ಸಾವಿರ ಬೇಕಂತ ರೀ, ಒಂದು ಸಾವಿರ ರೂಪಾಯಿ ಬೇಕನ್ನತ್ತಾಳ. ಏನೋ ಗಂಡ ಕಿವಿ ಮೇಲೆ ಹೊಡೆದಾನಂತ, ಅದೇನು ಕಿವಿ ನುಸಾತೈತೆ ಅಂತ, ಮತ್ತು ಹಾಸ್ಪಿಟಲ್ ತೋರ್ಸ್ಕೊಂಬರ್ತೇನೆ ಅನ್ನತ್ತಾಳ್ರಿಪ್ಪ. ಮತ್ತು ಏನು ಮಾಡೋದು ಈಗ ಕೇಳತ್ತಾಳ ಪಾಪ, ಕೊಟ್ಟು ಬಿಡೋನ್ ಬಿಡ್ರಿ ಆ ಕಡೆ. ಮತ್ತೆ ಇದು ಮಾಡಕ್ಕೆ ಬರ್ತೈತಿ ಪಗಾರ ಒಳಗೆ ಇದು ಮಾಡೋನು, ಮತ್ತು ಆಮೇಲೆ ಮ ಇದು ಮಾಡ್ತಾಳೆ ನಡಿತೈತಿ, ಕೊಟ್ಟು ಬಿಡ್ರಲ್ಲ. ಮತ್ತು ಕಿವಿ ಅದು ನುಸಾತ, ಕಿವಿದು ಭಾಳ ಕೆಟ್ಟಲ್ರಿ, ಕಿವಿ ಭಾಳ ಕೆಟ್ಟ ನುಸ್ತಾವಲ್ಲ ಅವು. ಅದಕ್ಕೆ ಮತ್ತು ಆಕಿ ಕಿವಿನ ಪಾಪ ಇದನ್ನು ಮಾಡ್ಕೊಂಡು ಮುಖಾನ ಸೊಪ್ಪಾಗಿ ಮಾಡ್ಯಾಳ. ನಂಗೂ ಮುಖ ಸೊಪ್ಪು ಮಾಡಿದ್ದು ನೋಡೋಕೆ ಹಾಕಿದ ಮತ್ತು ಕೊಡ್ರಿ ಒಂದು ಸಾವಿರ ರೂಪಾಯಿ. ಹೋದ್ರು ನೋಡಿ ಈಗ ವಾಪಸ್ ತಿಂಡಿ ಅದು ಮಾಡಿ ಹೋದ್ರು. ನಿಂಗೆ ಅಲ್ಲಿ ಒಂದು ಸಾವಿರ ರೂಪಾಯಿ ಇಟ್ಟಾರ ನೋಡ. ಅದ ಹೇಳಿದ್ನಿ ಪಾಪ, ಮತ್ತೆ ಇಲ್ಲಿ ನಿಂಗೂ ಬೇಕಾಗ್ತೈತ್ಲ ದುಡ್ಡು ಇಲ್ಲ ನಾತಿ, ಮತ್ತು ಅವ್ರಿಗೆ ಹೇಳಿದ್ ನೀವು ಹೇಳಂತ್ಲೆ, ಮತ್ತು ಇಲ್ಲ ನಾತಿದ್ರ ನಾನು ಅಂದೆ ಕೊಟ್ಬಿಡ್ರಿ ಪಾಪ ಇರ್ಲಿ ಆ ಕಡೆ ಹೋಗಲಿ, ಮತ್ತು ಆಕಿಗೂ ಆರಾಮಿಲ್ಲ ಅಂತ ಅನ್ನಂತ್ಲೆ ಮತ್ತು ಕೊಟ್ಟಾರ ನೋಡ. ಅಲ್ಲಿ ಅದಾವ ಅವು ಇಟ್ಕೋ ಸರಿಯಾಗಿ ದುಡ್ಡು, ಅಲ್ಲಿ ಇಲ್ಲಿ ಒಗ್ದೀವ ಸರಿಯಾಗಿ ನೀಟಾಗಿ ಇಟ್ಕೋ ದುಡ್ಡು ಅದ. ಈಗ ತೊಗೊಂಡೇನಮ್ಮ ಇಲ್ಲಿ ದುಡ್ಡು ದವಾಖಾನೆಗೆ ತೊಗೊಂಡು ಹೋಗಾಕ. ಮತ್ತು ಅದು ಕೊಟ್ಟಿದ್ದ ದುಡ್ಡು ನಾ ಕ್ಯಾಲೆಂಡ್ರ್ ಒಳಗೆ ಬರ್ದಿರ್ತೇನೆ ನೋಡು. ಮತ್ತು ನನಗೂ ಇದಾಗೋದು ಬೇಡ, ನೀನು ಮರೀತಿ ಮತ್ತು ನಾನು ಮರೆಯೋದು ಬೇಡ. ಇವತ್ತಿನ ಡೇಟಾಗ ಕ್ಯಾಲೆಂಡ್ರ್ ಒಳಗೆ ಇಷ್ಟು ಕೊಟ್ಟೇನಂತ ನಿಂಗೆ ನಿಂದು ದುಡ್ಡು ಬರ್ದಿರ್ತೇನೆ ನೋಡಿ ಇವತ್ತು. ನೀನು ಮನ್ಯಾಗ ಎದ್ರೋಗಾದ್ರೂ ಮಾರ್ಕ್ ಮಾಡಿಡ, ಮತ್ತು ನಿಂಗೂ ನೆನಪು ಬರೋದಿಲ್ಲ, ಮರೀತಿ ನೀನು. ದುಡ್ಡಿನ ವಿಷಯ ಒಳಗೆ ಯಾವಾಗಲೂ ನಾವು ಇದು ಮಾಡ್ಬೇಕವ್ವ, ಯಾಕಂತಂದ್ರೆ ಪಾಪ ನಿನಗೂ ನಿಂದು ಟೆನ್ಷನ್ಗಳು ಭಾಳ ಇರ್ತಾವೆ, ಅದು ನೀನು ಮರೀತಿ. ಮತ್ತು ನಂದು ಕೆಲಸ ಕೆಲಸ ಆದ್ರೂ ನಾನು ಇರ್ತೇನೆ. ಮತ್ತು ಒಂದೊಂದು ಸಲ ಎಷ್ಟು ಕೊಟ್ಟೇವ ನಮಗೂ ಗೊತ್ತಾಗೋದಿಲ್ಲ. ಅದಕ್ಕೆ ಇವತ್ತಿಂದ ಡೇಟ ಹಾಕಿ ಕ್ಯಾಲೆಂಡ್ರ್ ಒಳಗೆ ನಾ ಮಾರ್ಕ್ ಮಾಡಿ ಅದ್ರೊಳಗೆ ನೀನು ಬರೆದು ಬಿಟ್ಟಿರ್ತೇನೆ ನಾನು ನೆನಪಲ್ಲೇ. ನಿನಗೂ ಮೋಸ ಆಗಬಾರ್ದಲ್ಲ, ನೀನು ಕಷ್ಟಪಟ್ಟು ಇಷ್ಟೆಲ್ಲ ಮಾಡಿರ್ತಿ, ಬೆಳಗ್ಗಿಂದ ನಮ್ಮ ಮನ್ಯಾಗ ಕೆಲಸ ಮಾಡೋದು, ಬರೋದು, ಬೇಗ ಬರೋದು, ಮತ್ತೆಲ್ಲ ನಮ್ಮದೆಲ್ಲ ಪಾತ್ರೆ ತೊಳೆಯೋದು ಮಾಡೋದು ಎಲ್ಲ ಮಾಡಿರ್ತಿ, ಮತ್ತು ನಿನಗೆ ಮೋಸ ಆಗಬಾರ್ದಲ್ಲ. ಏನು ಫೋನ್ ಹಚ್ಚಿದಿ ಈಗ? ಏನಮ್ಮ? ಹಾಂ, ಈಗ ಯಾಕೆ ಫೋನ್ ಹಚ್ಚಿದಿ? ಕೆಲಸದ ಮೇಲೆ ಅದೇನಲ್ಲ ನಾ ಇಲ್ಲಿ. ಹಾಂ, ಬಟ್ಟೆ ಬೇಕಾಗ್ಯಾವ ಆಕಿಗೆ? ಅಲ್ಲಿ ಇಟ್ಟಿದ್ದೇನಲ್ಲ, ಅಲ್ಲಿ ಅಲ್ಲಿ ಇದ್ರೊಳಗೆ ಇಟ್ಟೇನು, ಆ ಕಪಾಟ ಐತ್ಲ ಅಲ್ಲಿ ಸರಸದ ಇದನ್ನ ಅಲ್ಲಿ ಕಾಣಿಸ್ತಾವ ನೋಡಿ, ಇಟ್ಟೇನು ನೋಡ ಅಲ್ಲಿ. ಎಲ್ಲಿ ಸಿಗುವಲ್ಲು? ಬರ್ತೇನೆ ಗಪ್ಪಿ, ಬಂದ ರೆಡಿ ಮಾಡ್ತೇನೆ ಗಪ್ಪಾಕಿ, ಬರಾತೇನೆ ಬರಾತೇನೆ ಬರ್ತೇನೆ ಗಪ್. ಈಕಿನ ಈಗ ಫೋನ್ ಸುಮ್ಮನೆ ಆಯ್ತು ಕೆಲಸ ಮ್ಯಾಲಿನ ಮಾಡಿದಿ? ಫೋನ್ ಮಾಡಿ ಯಾಕೆ ಫೋನ್ ಮಾಡಿದ್ರು? ನಮ್ಮ ಅವ್ವ ಮಾಡ್ಯಾಳ. ಎದಕ್ಕೆ ಮಾಡ್ಯಾಳ ನೀನು ಈಗ? ಆಕಿಗೇನು ಬಟ್ಟೆ ಸಿಗುವಲ್ಲು ಅಂತ. ಅವ್ವ ನಾ ಹೋಗ್ತೇನೆ ಈಗ, ಮತ್ತು ಅಲ್ಲಿ ಬಟ್ಟೆ ಸಿಗುವಲ್ಲು ಅಂತವ್ವ, ಮತ್ತು ಏನು ಮಾಡೋದೀಗ ಅವ್ವ? ನಾ ನಾ ಅವ್ವ ಹೋಗ್ತೇನೆ ಈಗ. ಹುಡುಗಿ ಸಣ್ಣಾಕಿ ಹುಡುಗಿನ ಬಟ್ಟೆ ಸಿಗುವಲ್ಲು ಅಂತ ಸ್ಕೂಲ್ ಮತ್ತು ರಾತ್ರಿನೂ ತೆಗೆದಿಟ್ಟು ಎಷ್ಟು ಹೇಳೇನು ನಿಂಗೆ ಪಾಪ, ಹಿಂಗೆ ಯಾಕೆ ಮಾಡ್ತಿ? ಮತ್ತು ಈಗ ಮ್ಯಾಲಿಂದ ಹಿಂಗೆ ಮಾಡಿದೆ ಅಂದ್ರೆ ಒಂದಿನ ಒರೆಸ್ತಿ, ಒಂದಿನ ಇಲ್ಲ, ಮತ್ತು ಹೆಂಗವ್ವ ಈಗ ಹಿಂಗೆ ಮಾಡಿದೆ ಅಂದ್ರೆ ನೀ ಈಗ ಹೋಗಿ ಮತ್ತು ನಾಳೆ ಬರಾಕ್ ನೀ ಏನು ಮಾಡೋದು ನೋಡಿ. ಮತ್ತು ಇವ್ರು ನಂಗೆ ಕೇಳ್ತಾರೋ ಮ್ಯಾಲೆ ಒರೆಸಿಲ್ಲೇನ ಕಸ ಗುಡ್ಸಿಲ್ಲೇನಂತ. ಅವ್ವ ಮ್ಯಾಲಿಂದ ನಾಳೆ ಮಾಡ್ತೇನವ್ವ, ನಂಗೇನು ಆಗೋದಿಲ್ಲ ಈಗ. ಮತ್ತು ಅಲ್ಲಿ ಮನೆಗೆ ಅವ್ವ ಕರ್ದಾಳ, ಹೋಗ್ತೇನಲ್ಲ ಮತ್ತು ನಾ ಮ್ಯಾಲೆಲ್ಲ. ಮತ್ತು ನಾಳೆ ಬೆಳಿಗ್ಗೆ ಬೇಗ ಬರ್ತೇನವ್ವ, ಬೇಗ ಬಂದು ಬೇಗ ಮಾಡೇ ಕೊಟ್ಟು ಹೋಗ್ತೇನೆ ನೋಡಂತೇನೆ, ನಾ ಬೆಳಿಗ್ಗೆ ಬೇಗ ಬರ್ತೇನೆ. ಈಗ ಹೋಗ್ತೇನಮ್ಮ, ಮತ್ತೆ ಅಲ್ಲಿ ಮತ್ತೆ ಆ ಹುಡುಗಿ ಸಲುವಾಗಿ ಏನು ಹೇಳು ಹೋಗಿ ನೀ ಮತ್ತೆ ಆಕಿ ಬಮ್ಮ ಟೈಮ್ ಆಗ್ತದೆ ಸ್ಕೂಲಿಗೆ. ಮತ್ತು ನಾ ಬಟ್ಟೆ ನಾ ಮ್ಯಾಲಿನ ಪಟ್ ಪಟ್ ನಾನು ಕಸ ಗುಡ್ಸ್ಕೊಂಡು ಎಲ್ಲ ಒರ್ಸ್ಕೊಂಡು ಬರ್ತೇನೆ. ನೋಡಿದ್ರಿ ಪಾರುನ್ ಕತಿ. ಪಾಪ ಏನು ಫೋನ್ ಅಮ್ಮ ಫೋನ್ ಹಚ್ಚಿದ್ರಂತ ಪಾರುಗ, ಮತ್ತು ಬಾವ ಬೇಗ ಮತ್ತು ಹುಡುಗಿನ ಬಟ್ಟೆ ಸಿಗವಲ್ಲು ಏನಿಲ್ಲ, ಮತ್ತು ಅಳ್ಕೋತ ಕೂತೈತಿ, ಮತ್ತು ಆಕಿಗೆ ರೆಡಿ ಮಾಡಿ ಕಳಿಸ್ಬೇಕು ಅಂತ ಅಮ್ಮ ಫೋನ್ ಮಾಡತ್ಲೆ ಪಾರು ಹೋದವು ನೋಡ್ರಿ. ಮ್ಯಾಲಿಂದೆಲ್ಲ ಒರೆಸೋದಿತ್ತು ಮಾಡಿದಿತ್ತು. ಮತ್ತು ನಾನು ಈಗ ರೊಟ್ಟಿ ಮಾಡಿ ಪಟ್ ಪಟ್ ಮ್ಯಾಲಿಂದ ಒರೆಸ್ಕೊಂಬರ್ತೇನೆ. ಮತ್ತು ಇವ್ರು ನೋಡಿದ್ರೆ ಮತ್ತೆ ನಂಗೆ ಅಂತಾರೆ, ಏನು ಏನು ಯಾಕೆ ಹಂಗೆ ಮಾಡ್ತಾಳು, ಎಲ್ಲ ನನ್ನ ಮನೆ ಮಗಳು ನನ್ನ ಮನೆ ಮಗಳು ಅಂತಿ, ಲಾಡ್ಕ ಮಾಡ್ತಿ, ಎಲ್ಲ ತಿನ್ನಿಸ್ತಿ, ಬಿಸಿ ಬಿಸಿ ಕೊಡ್ತಿ, ಎಲ್ಲ ಮಾಡ್ತಿ, ಮತ್ತು ಈಕಿಗೆ ಮಾಡಕ್ಕೆ ಏನಾಗ್ತೈತಿ, ಹಿಂಗೆ ಯಾಕೆ ಮಾಡ್ತಾಳು, ಹೇಳಕ್ಕೆ ನಿನಗೆ ಬರುದಿಲ್ಲೇನ ಅಂತ ನಂಗೆ ಬೈಕೋತ ಕೂತಿರ್ತಾರೆ. ಏನು ಮಾಡೋದು ಮತ್ತು ಬೈಸ್ಕೊಳಕ್ಕೆ ಬೇಕು ಈಗ, ಯಾಕಂದ್ರೆ ನಮ್ಮ ಮತ್ತು ಆಕಿ ಬೈಯಾಕೆ ಹೋದು ಮತ್ತು ಸುಮ್ಮನೆ ಕೆಲಸ ಬಿಡ್ತಾಳೆ, ಇರಲಿ ಆ ಕಡೆ ಮಾಡ್ತಾಳೆ, ಏನು ಮಾಡೋದು. ಆಕಿದು ಒಂದಾದ್ಮೇಲೆ ಒಂದು ತಾಪತ್ರೆಗಳು ಇರ್ತಾವೆ. ಈಗ ಆಕೆ ಕೆಲಸ ಮಾಡತ್ತಿದ್ದಳ, ಈಗ ಅವ್ರವ್ವನ ಫೋನ್ ಮಾಡಿ ಬಾ ಮತ್ತು ಬಟ್ಟೆ ಸಿಗವಲ್ಲು ಅಂತ ಕರೆದಳು, ಮತ್ತು ಏನು ಮಾಡೋದು ಈಗ ಕಳ್ಸಾಕ ಬೇಕು ನಾವು. ನೋಡಿದ್ರೆ ನಮ್ಮ ಮನೆಗೆ ಬಂದಿದ್ದ ಪಾರು ಯಾವ್ಯಾವ ರೀತಿ ಮಾಡತ್ತಾಳ ಏನೇನು ನೋಡಿ ಹೀಗೆಲ್ಲ ಈ ಥರ ಪಾರುಗಳು ಇರ್ತಾರೆ, ಕೆಲಸದವ್ರಂದ್ರೆ ಈ ಥರ ಇರ್ತಾರೆ. ಇಷ್ಟೊಂದೆಲ್ಲ ಸಮಸ್ಯೆಗಳ ನಮ್ಮ ಸಮಸ್ಯೆನ ಅಂತಂದ್ರೆ ಅವ್ರ ಸಮಸ್ಯೆಗಳು ಎಷ್ಟೊಂದು ಅದಾವೆ ನೋಡಿ. ನಾನಿನ್ನೂ ತಿಂಡಿ ಮಾಡ್ದೆ ಎಷ್ಟೋ ತನಕ ಆಯ್ತು, ನಾನು ಇನ್ನೂ ಕೂತ್ಕೊಂಡೆ ಏನೂ ಮಾಡ್ದೆ, ಅವರಿಗೆಲ್ಲ ನಮ್ಮ ಮನೆಯವ್ರಿಗೆ ಊಟ ಮಾಡಿಸಿ ಅವ್ರ ಕೆಲಸದವ್ರಿಗೆಲ್ಲ ಕೊಟ್ಟು, ಅವ್ರ ಅಮ್ಮ ಬಂದಿದ್ಲು, ಅವ್ರ ಅಮ್ಮಾಗೆಲ್ಲ ರೆಡಿ ಮಾಡಿ ಕೊಟ್ಟು ಕಳಿಸಿ, ಅವಳ ಮಗಳು ಬಂದಿದ್ಲು, ಮಗಳಿಗೆಲ್ಲ ಡಬ್ಬ ಮಾಡಿ, ಸಣ್ಣ ಮಗಳಿಗೆ ಅವಳಿಗೆ ಮನೆಗೆ ಕಳಿಸ್ಕೊಟ್ಟು. ಯಾಕೆ ನನಗೆ ದೇವರು ಈ ರೀತಿ ಬುದ್ಧಿ ಕೊಟ್ಟಿದ್ದಾನ, ಈ ರೀತಿ ಮಾಡೋಕೆ ನಮ್ಮ ಮನೆಯವ್ರು ಮಾಡಬೇಡ ಅಂದ್ರೂ ಮುಚ್ಚಿ ಮುಚ್ಚಿ ಅವ್ರಿಗೆ ಮಾಡಿ ಕಳಿಸುವಂಥದ್ದು ಪರಿಸ್ಥಿತಿ ನಂದು ಯಾಕೆ ಹಿಂಗೆ ಮಾಡ್ಕೊಂಡು ಕೂತಿದ್ದೀನಿ ನಾನು, ನನಗೆ ಬೇಜಾರಾಗ್ತಾಯಿದೆ. ಮತ್ತು ಇವಳು ಹೋದ್ಲಂದ್ರೆ ಮತ್ತೆ ಬೇರೆದವ್ರು ಕೆಲಸದವ್ರು ಸಿಗಲ್ಲ ಅನ್ನೋದು ಒಂದು ಇದರಿಂದ ನಮ್ಮ ಮನೆಯವ್ರು ಮೊದಲಿಂದನೂ ಅಂತಾರೆ, ಕೆಲಸದವ್ರು ನಮ್ಮ ಮನ್ಯಾಗ ಬೇಡ, ನಾ ನಮ್ಮ ಮನ್ಯಾಗ ಬೇಡ, ಇರಲಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ, ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ, ಅಡ್ಜಸ್ಟ್ ಮಾಡ್ಕೊಂಡೆ ಹೋಗೋಣ ಅನ್ನೋದು ನನ್ನ ಜೀವನ ಒಳಗೆ ನಾನು ನಾನು ಹುಟ್ಟಿದಾಗಿಂದ ನಾನು ಕಲ್ತ್ಕೊಂಡ್ಬಿಟ್ಟಿದ್ದೀನಿ. ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ, ಇದೇ ನಂದಾಗೈತಿ. ಎಲ್ಲ ಏನೇನು ಪಾರು ಜೊತೆ ಮಾಡಿದೆ ನೋಡಿದ್ರಲ್ಲ, ನಿಮ್ಗೆ ಇಷ್ಟ ಆಗಿರ್ತದ ಅಂದ್ಕೊಂಡಿದ್ದೀನಿ. ಈ ಸಂಗೀತ ಗಡ್ಬಿಡಿ ಪ್ರಪಂಚ ಒಳಗೆ ಈ ಪಾರುನ ಆಟಗಳೆಲ್ಲ ನೋಡಿ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಭಾಳಷ್ಟು ಕಮೆಂಟ್ ಮಾಡಿರಿ. ಆ ಕಮೆಂಟ್ದಿಂದ ನನ್ನ ಮನಸ್ಸಿಗೆ ಎಷ್ಟು ಬೇಜಾರಾಗೈತಲ್ಲ ಅಷ್ಟು ಸಮಾಧಾನ ಆಗ್ತದೆ. ನಿಮ್ಮ ಕಮೆಂಟ್ ಓದಿ ಮತ್ತು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ. ಮತ್ತು ನಿಮ್ಗೆ ಹೊಸ ಹೊಸ ಎಲ್ಲ ಲಾಗ್ಗಳು ತೊಗೊಂಬರ್ತೀನಿ. ಅಷ್ಟರ ತನಕ ಈ ವಿಡಿಯೋ ನೋಡ್ತಾ ಇರಿ, ಖುಷಿಯಿಂದಿರಿ, ಆರಾಮಾಗಿರಿ, ನಗ್ನಗ್ತಾ ಇರಿ, ಪ್ರೀತಿಯಿಂದಿರಿ. ಎಷ್ಟು ನೋವು ಒಳಗೆ ಇದ್ದರೂ ಸಹಿತ ಆ ಮುಖದ ಮೇಲೆ ನೋವನ್ನು ತೋರಿಸ್ಬೇಡಿ. ನಿಮ್ಮ ಪಕ್ಕದಲ್ಲಿ ಇದ್ದವ್ರಿಗೆ ನೋಡಿ ಬೇಜಾರಾಗ್ತದೆ. ಎಷ್ಟಿದ್ರೂ ನಗ್ನಗ್ತಾ ಇರಿ, ಖುಷಿಯಾಗಿರಿ.